ಈಗ ನಾವು ಯಾರ್ಯಾರನೋ ಪಾಸ್ ಅಂತ ಕರೆಯಕ್ಕೆ ಸಾಧ್ಯನೇ ಇಲ್ಲ ಈಗ ಇವರು ನಮ್ಗೊಂಥರ ಡಿ ಬಾಸ್ ಇದ್ದಂಗೆ ಅವ್ರ ಇಂಚಿಲು ಡಿ ಇಂದನೇ ಸ್ಟಾರ್ಟ್ ಆಗಿರೋದ್ರಿಂದ ಅವರು ನಂಗೆ ಡಿ ಬಾಸ್ ಇದ್ದಂಗೆ ಅದರಿಂದ ಈ ಸಂದರ್ಭದಲ್ಲಿ ನನ್ನ ತುಂಬ ಹೃದಯದಿಂದ ನಾನು ನನಗೆ ಹ್ಯಾಪಿ ಬರ್ತ್ಡೇ ಹೇಳ್ತೀನಿ ನಗುತಾ ನಗುತಾ ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲಿ ಇರಲೇ ಹರ್ಷ ಹರ್ಷ ಬಾಳಿನ ದೀಪ ನಿನ್ನನಗೂ ಇಲ್ಲಿಗಲತೆ ಬಿಟು ನಮ್ಮ ದಾಯನಂದ್ ಸರ್ ಅವರ बर्थडे ನಾವೇನು ಇದೆ ವರ್ಷ ಫಸ್ಟ್ ಬರ್ತಾ ಇರೋದಲ್ಲ ಸುಮಾರು ವರ್ಷದಿಂದ बर्थडे ಬರ್ತಿದೀವಿ ಅಂತಂದರೆ ಅವರ ಸಮಾಜೀ ಸಮಾಜಮುಖಿ ಕೆಲಸಗಳು ಯಾವ ಥರ ನಡೀತಾ ಇದೆ ಸಮಾಜಕ್ಕೆ ಅವರು ಬೇಕಾದಂಥ ವ್ಯಕ್ತಿಗಳು ಹಾಗಾಗಿ ಯುವಶಕ್ತಿ ಯುವಶಕ್ತಿಗೆ ಬೇಕಾಗಿರೋಂಥ ವ್ಯಕ್ತಿ ಆಗಿರೋದ್ರಿಂದ ನಾವು ಪ್ರತಿ ವರ್ಷ ಅವ್ರ ಬರ್ತಡೇಗೆ ಇದ್ದೀವಿ ಅದೇ ಥರ ಇನ್ನು ಮುಂದೆ ಜನರಿಗೋಸ್ಕರವಾಗಿ ಮಾಡ್ತಾ ಇರೋಂಥ ಅವರ ಸೇವೆ ಇನ್ನೂ ದೊಡ್ಡದಾಗಿ ಬೆಳಿಬೇಕು ಆ ಥರದೊಬ್ಬರ ನಮ್ಮ ದಯಾನಂದ್ ಸಾರಂಥ ವ್ಯಕ್ತಿಯವರು ಬೆಳೆದ್ರೆ ನಮ್ಮಂಥ ಯುವಕರಿಗೆ ಒಂದು ಆಶಾಕಿರಣವಾಗಿ ಒಂದು ದಾರಿದೀಪವಾಗಿರುತ್ತೆ ಅವರು ಜನವಿಕಾಸ್ ಕೋಪರೇಟಿವ್ ಸೊಸೈಟಿ ಅದರ ವಿಚಾರವಾಗಿ ಅವ್ರೇನು ಇದು ಮಾಡೋಲ್ಲ ಪ್ರತಿ ವರ್ಷ ಈಗ ಕೋವಿಡ್ ಟೈಮಲ್ಲಿ ಎಂತೆಂಥ ಸಹಾಯ ಮಾಡಿದ್ರು ಅವರು ಅಂತಂದರೆ ಆ ಟೈಮಲ್ಲಿ ನಮಗೆ ಕೂಲಿ ಕಾರ್ಮಿಕರುಗಳಿಗೆ ತಿನ್ನೋಕ್ಕೆ ಗತಿ ಇಲ್ಲ ಆ ಮಟ್ಟಕ್ಕೆ ಇತ್ತು ಸಿಚುವೇಶನ್ ಅಂಥ ಟೈಮಲ್ಲಿ ಇವತ್ತು ಕೂಡ ಅವ್ರು ಕೊಟ್ಟದಂಥ ಆ ಕಿಟ್ಟು ಆ ಹೆಸರಿಗೋಸ್ಕರ ಹಂಗೆ ಇಟ್ಕೊಂಡಿದ್ದೀವಿ ಅವ್ರು ಫೋನ್ ಮಾಡಿ ಕೇಳ್ತಾ ಕೇಳ್ತಾಯಿದ್ರು ಇಂಥ ಟೈಮಲ್ಲಿ ಏನು ಮಾಡ್ಕೊಂಡಿದ್ದೀರಾ ನೀವು ಏನಾದ್ರು ವ್ಯವಹಾರ ಮಾಡ್ತಾ ಇದ್ದೀರಾ ಬಿಸ್ನೆಸ್ ಏನಾದ್ರು ಮಾಡ್ತಾ ಇದ್ದೀರಾ ಹಾಲು ತರಕಾರಿ ಏನಾದರೂ ಮಾಡಿ ನನ್ನ ಕಡೆಯಿಂದ ಏನು ಸಹಾಯ ಬೇಕು ಕೇಳಿ ಅಂತ ಹೇಳ್ಬಿಟ್ಟು ಮೊದಲೇದಾಗಿ ನಮ್ಮ ದಯಾನಂದ ನನಗೆ ಹುಟ್ಟು ಹಬ್ಬದ ಶುಭಾಶಯಗಳು ಏನಂದರೆ ಇವತ್ತಿನ ದಿನ ಎಲ್ರಿಗೂ ಅಬ್ಬಾನೆ ಅಂತ ಅನ್ಕೋಬೇಕು ಸರ್ ಯಾಕಂದರೆ ನಾವು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹುಟ್ಟು ಬಗ್ಗೆ ಜಾಸ್ತಿ ಹೋಗಲ್ಲ ಆದರೆ ದಯಾನಂದಣ ಹುಟ್ಟದವ್ರಿಗೆ ನಾವು ವರ್ಷ ವರ್ಷ ಮಿಸ್ ಮಾಡ್ದಲೇ ಬಂದೇ ಬರ್ತೀವಿ ಯಾಕೆಂದರೆ ಅವರ ಒಂದು ಹೆಲ್ಪಿಂಗ್ ನೇಚರ್ ಆಗಿದೆ ಯಾಕೆ ಪ್ರತಿಯೊಬ್ಬರಿಗೂ ಈಗ ಒಂದು ಮಾಧ್ಯಮವೊಂದದವ್ರನ್ನ ಅವರು ಸ್ಪಂದಿಸೋದಾಗಲಿ ಒಂದು ಸಂಘಟನೆಯವ್ರನ್ನ ಒಂದು ಸಂಸ್ಥೆಯವ್ರನ್ನ ಸಂಘಟನೆ ಅವರು ಸ ತುಂಬ ಸ್ಪಂದನೆ ಮಾಡ್ತಾರೆ ಎಲ್ಲೇ ಒಂದು ಒಂದು ಗಂಟೆ ರಾತ್ರಿ ಫೋನ್ ಮಾಡ್ರೆ ಎಷ್ಟೋ ಒಂದು ರಾಜಕಾರಣಿಗಳಾಗಲಿ ಇನ್ನು ಬೇರೆ ಬಿಸ್ನೆಸ್ ಮ್ಯಾನ್ಗಳೆಲ್ಲ ಯಾರು ಫೋನ್ ಪಿಕ್ ಮಾಡೋಲ್ಲ ಆದರೆ ನಾವು ನಾನೊಂದ್ಸಲ ಎರಡು ಗಂಟೆ ರಾತ್ರಿ ಒಂದು ಫೋನ್ एक कहानी है जो सबको सब।